ಸೊ ಹೇಗಿತ್ತಂದರೆ, ನಾನು Mallamma ನ ನೋಡ್ತಿದ್ದೀನಿ, ಸುದೀಪ್ ಸರ್ನ ನೋಡ್ತಿದ್ದೀನಿ, ಸುದೀಪ್ ಸರ್ Mallamma ಅವ್ರನ್ನ ನೋಡ್ತಿದ್ದಾರೆ, ನನ್ನ ನೋಡ್ತಿದ್ದಾರೆ, Mallamma ನನ್ನ ಕರಿತಿದ್ದಾರೆ, ನನ್ನ ಜೊತೆ ಕೂತವ್ರು ನನ್ನ ನೋಡ್ತಿದ್ದಾರೆ. ಮ್ಯಾನಿಫೆಸ್ಟೇಷನ್ ವರ್ಕ್ ಆಗುತ್ತೆ ಅನ್ನೋದು ಇದೊಂದು ದೊಡ್ಡ ಪ್ರೂಫು. ಖುಷಿಯಾಗಿ ಅವ್ರ ಮದುವೆಗೆ ಹೋಗಿದ್ದೆ. ಹೋಗಿ ಆವಾಗ ಫಸ್ಟ್ ಟೈಮ್ ನಾನು ಅವ್ರನ್ನ ನೋಡಿದ್ದು. ಬಟ್ ಒಂದು Mallamma ಬರಬೇಕಾಯ್ತು ನನ್ನ ಕನಸು ಈಡೇರೋಕ್ಕೆ. ಇವಾಗ ನೀವು ಆರಾಧ್ಯ ದೈವ ಅಂತ ಹೇಳಿದಾಗ I will not go and touch ದೈವ, ರೈಟ್? ಹೊರಗಡೆ ನಿಂತ್ಬಿಟ್ಟು ದೇವರನ್ನು ನಾವು ಹೊರಗಿಂದ ನೋಡ್ಬಿಟ್ಟು ಕೈ ಮುಗಿದು ಬರ್ತೀವಿ.
ನೀವೇ ಹೇಳಿದ್ರಿ ಸುದೀಪ್ ಅಂದರೆ ತುಂಬಾ ಇಷ್ಟ ನನಗೆ, ಸುದೀಪನ ಮೀಟ್ ಮಾಡಬೇಕು ಅಂತ ಡ್ರೀಮ್ ಇತ್ತು ಅಂತ. ಬಟ್ ನೀವು Mallamma ಹೊರಗಡೆ ಬರೋವಾಗ Mallamma ಗೆ ಏನು ಹೇಳ್ಕೊಟ್ಟಿಲ್ಲ ನನ್ನನ್ನು ವೇದಿಕೆ ಕರೀರಿ ಅಂತ. ಬಟ್ ಸ್ಟಿಲ್ Mallamma ಕರಿತಿದ್ದಾರೆ ಬನ್ನಿ ಬನ್ನಿ ವೇದಿಕೆ ಮೇಲೆ ಅಂತ. That moment ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಾದ್ರೆ.
That was like had goosebumps ಆಯಿತಾ. I am like, ಅಯ್ಯೋ ಕರೀತಿದ್ದಾರೆ, ನಾನು ಇವಾಗ ಏನು ಮಾಡಲಿ ಅಂತ. ಯಾಕಂದರೆ ಹೋಗ್ಬಾಗ್ಲೂ ಕರೆದ್ರು ಆಯಿತಾ ಅವರು. ಕರೆದಾಗ ಸುದೀಪ್ ಸರ್ ಹೇಳಿದ್ರು, ನೀವು ಅವರಲ್ಲೇ ಇರಲಿ, ನೀವು ಹೋಗೋದು ಅಂತ. ಸೊ ಈಗೇನು ಹೇಳ್ತಾರೆ ಗೊತ್ತಿಲ್ಲಲ್ಲ. ಸೊ ಹೇಗಿತ್ತಂದರೆ, ನಾನು Mallamma ನ ನೋಡ್ತಿದ್ದೀನಿ, ಸುದೀಪ್ ಸರ್ನ ನೋಡ್ತಿದ್ದೀನಿ, ಸುದೀಪ್ ಸರ್ Mallamma ಅವ್ರನ್ನ ನೋಡ್ತಿದ್ದಾರೆ, ನನ್ನ ನೋಡ್ತಿದ್ದಾರೆ, Mallamma ನನ್ನ ಕರಿತಿದ್ದಾರೆ, ನನ್ನ ಜೊತೆ ಕೂತವ್ರು ನನ್ನ ನೋಡ್ತಿದ್ದಾರೆ. It was like ಒಂಥರ ವಿಚಿತ್ರವಾಗಿತ್ತು ಆ ಮೂಮೆಂಟ್, ಬಟ್ ಚೆನ್ನಾಗಿತ್ತು. ಯಾವಾಗ ಸುದೀಪ್ ಸರ್ ಕರಿಬೇಕಾ ಬನ್ನಿ ಅಂತ ಯಾವಾಗ ಅಂದರು, I felt so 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 happy. ಅಂದರೆ ಹತ್ರದಿಂದ ಅವ್ರನ್ನ ನೋಡೋಕ್ಕೆ ಸಿಗತ್ತೆ ಅಂತ ಭಾಳ ಭಾಳ ಖುಷಿ ಆಯಿತು. That has been my manifesting ಅಲ್ಲ.
ನಿಜ ಅದು moment.
ಸೊ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗುತ್ತೆ ಅನ್ನೋದು ಇದೊಂದು ದೊಡ್ಡ ಪ್ರೂಫು.
ಯಾಕೆ ಯಾಕೆ ಇಷ್ಟ ಸುದೀಪ್ ನಿಮ್ಗಷ್ಟು?
ಅದೇನೋ ಸ್ಪರ್ಶ ಮೂವಿಯಿಂದನೂ ನಂಗೆ ಅವ್ರು ಇಷ್ಟ. ನಂದು ಫುಲ್ ನೀವು ಮೂವಿಯ ಲ್ಯಾಂಡ್ ತೊಗೊಂಡ್ರೆ ನನ್ನ ಟೂ ಫೇವ್ರೇಟ್ಸು ಮೆನ್ನಲ್ಲಿ, ಅಂದರೆ ಆ್ಯಕ್ಟರ್ಸಲ್ಲಿ, ಒಂದು ಸಲ್ಮಾನ್ ಖಾನ್ ಸರು, ಇನ್ನೊಂದು ಸುದೀಪ್ ಸರ್. ಇವರಿಬ್ಬರು ನನ್ನ ಫೇವ್ರೆಟ್. ಅಂದರೆ ವೆರಿ ಲೈಕ್ ಅದು ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರಲ್ಲ, ಯಾಕಂದರೆ ಎಲ್ಲ ಫ್ಯಾನು ಹೇಳ್ತಾರೆ ಅವ್ರು ನನ್ನ ಫೇವ್ರೆಟ್ ಅಂತ. ಸೊ ಯಾರ್ದು ಅದು ಪ್ಯಾರಾಮೀಟರ್ ಇರಲ್ಲ ಅಲ್ಲ ಪ್ರೀತಿ ಅಳಿಯೋಕ್ಕೆ. ಸೊ ನನಗೆ ಒಂದು ಅವಕಾಶ ಸಿಕ್ಕಿದ್ದು ಅವ್ರು ನೋಡೋಕ್ಕೆ ಅಂದರೆ ಅವರ ಮದುವೆಯಲ್ಲಿ, because his father ಮತ್ತು ನನ್ನ ಫಾದರ್ ಇನ್ ಲಾ ಅವ್ರ ಫ್ರೆಂಡ್ಸ್. ಸೊ ಜುಂಜಪ್ಪ ಗೌಡ್ರು ಅಂತ ಬಾವಿಕೆರೆ. ಸೊ ಅವರಪ್ಪನವರು ನಮ್ಮ ಮಾವನವ್ರು ತುಂಬ ಕ್ಲೋಸ್ ಫ್ರೆಂಡ್ಸ್ ಇದ್ದರು. ಸೊ ಕರೆದಿದ್ರು. ಆಗ ಖುಷಿಯಾಗಿ ಅವ್ರ ಮದುವೆಗೆ ಹೋಗಿದ್ದೆ. ಹೋಗಿ ಆವಾಗ ಫಸ್ಟ್ ಟೈಮ್ ನಾನು ಅವ್ರನ್ನ ನೋಡಿದ್ದು. ಅದಾದಮೇಲೆ ನನಗೆ ಎಷ್ಟು ವರ್ಷಗಳಾಯಿತು, ಅವಕಾಶನೇ ಸಿಕ್ಕಿರಲಿಲ್ಲ. ಎಷ್ಟೋ ಜನಕ್ಕೆ ಡಿಸೈನ್ ಮಾಡಿದ್ರು ಕೂಡ, ಆದರೆ ನಾನು ಬಾಯ್ಬಿಟ್ಟು ಕೇಳಿರಲಿಲ್ಲ ಯಾವ ಸೆಲೆಬ್ರಿಟಿಗೆ ಓಕೆ ನಾನು ನಿಮಗೆ ಡಿಸೈನ್ ಮಾಡ್ತಿದ್ದೀನಲ್ಲ, ನಂಗೆ ಸುದೀಪ್ ಸರ್ನ ಮೀಟ್ ಮಾಡಿಸಿ ಅಂತ. ಅದು ಚೆನ್ನಾಗಿ ಅನ್ಸಲ್ಲ, ಸೊ ನಾನು ಕೇಳಿರಲಿಲ್ಲ.
ಹೌದು ಹೌದು,
ಬಟ್ ಒಂದು Mallamma ಬರಬೇಕಾಯ್ತು ನನ್ನ ಕನಸು ಈಡೇರೋಕ್ಕೆ. ಸೊ Mallamma ಥ್ರೂ ನನಗೆ ಎರಡನೇ ಬಾರಿ ಅವ್ರನ್ನ ನೋಡೋಕ್ಕೆ ಸಿಕ್ತು.
ನಿಜ.
Mallamma ಔಟ್ ಆದಾಗ ಮೂರನೇ ಬಾರಿ ಅವ್ರು ನೋಡೋಕ್ಕೆ ಸಿಕ್ತು.
ಕಳಿಸುವಾಗ Mallamma ಹೋಗ್ತಿದ್ದಾರೆ ಪ್ಲಸ್ ಸುದೀಪ್ ಸರ್ ನೋಡಿದೆ ಅನ್ನೋ ಖುಷಿ, ಕಣ್ಣಲ್ಲಿ ನೀರು ಬಂತು. ಬಟ್ ಎರಡನೇ ಸಲ ಹೋದಾಗ ನಂಗೆ ಅವ್ರು ಔಟ್ ಆದರು ಅನ್ನೋ ಬೇಜಾರಿಗಿಂತ ನಾನು ಸುದೀಪ್ ಸರ್ನ ಸೆಕೆಂಡ್ ಟೈಮ್ ನೋಡ್ತಿದ್ದೀನಿ ಅನ್ನೋ excitement was more. No, I sound selfish, I know, but fact ಅದಿತ್ತು. I was like ಬೇಜಾರಾಯಿತು Mallamma ಬಂದಿದ್ದು, ಬಟ್ ಜೊತೆಗೆ ಏನೋ ಒಂದು ಒಂದು ಎಕ್ಸೈಟ್ಮೆಂಟ್, ಓಕೆ ಸುದೀಪ್ ಸರ್ನ ಮತ್ತೆ ನೋಡೋಕ್ಕೆ ಸಿಗತ್ತೆ ಅನ್ನೋ ಖುಷಿ ಇತ್ತು. ಆ್ಯಂಡ್ ಮಲ್ಲಮ್ಮಂಗೆ ಕೂಡ ಸ್ವಲ್ಪ ಗೊತ್ತು, ನಾನು ಏನಾದರೂ ಅವ್ರ ಬಗ್ಗೆ ತುಂಬ ಎಕ್ಸಾಂಪಲ್ಸ್ ಕೊಡ್ತಾ ಇರ್ತೀನಿ ನಾನು ನನ್ನ ವರ್ಕಿಂಗ್ ಟೀಮ್ಗೆ. ನೋಡಿ ಅವ್ರು ಹಿಂಗೆ ಹೇಳಿದ್ರು, ಹಿಂಗೆ ಮಾಡಬೇಕು, ಅವ್ರದ್ದು motivation ಇರುತ್ತೆ ಅವ್ರು ಮಾತಾಡೋದ್ರಲ್ಲಿ. ಸೊ ಅದನ್ನೆಲ್ಲ ನಾನು ನನ್ನ ಟೀಮಿಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, take take the workout.
ಎಸ್ ಎಸ್
So ಮಲ್ಲಮ್ಮಂಗೆ ಅದೆಲ್ಲ ಗೊತ್ತು. ಸೊ ಅವರಿಗೂ ತುಂಬ ಇಷ್ಟ ಸುದೀಪ್ ಅಂದರೆ, ಮಲ್ಲಮ್ಮಂಗೂ ತುಂಬ ಇಷ್ಟ. ಈಗಂತೂ ತುಂಬಾ ಇಷ್ಟ ಅವರಿಗೆ, ಅಂದರೆ ಹತ್ತಿರದಿಂದ ನೋಡಿದಾರಲ್ಲ, ತುಂಬ ಒಳ್ಳೆಯವರು ಮೇಡಮ್ ಹಂಗೆಲ್ಲ ಇದು ಮಾಡ್ತಾ ಇರ್ತಾರೆ. So that was like dream come true.
ವಾ,
All the credit to Mallamma and the team, ನನ್ನ ಟೀಮ್.
ನಿಜ. ಅಂದ್ರೆ ಹೆಂಗ್ ಕರೀತಾರೆ ಅಂದ್ರೆ ಇವಾಗ
ಮಗು ಥರ.
ಟ್ರೂ, ಮಗು ಥರ. ಹೆಂಗಂದ್ರೆ ಬಾ ಬಾ ಅಮ್ಮ ಬಾ ಇಲ್ಲಿ ನಿಂತ್ಕೋ ಅಂತ. ಎಷ್ಟು cute! That is a cutest moment, greatest moment.
Yeah,
Yes, but ಸುದೀಪ್ನ meet ಆದ್ರಲ್ಲ, ನಿಮ್ಗೆ ಒಂದು ಹಗ್ ಮಾಡೋಣ ಅಪ್ಪ, ಶೇಕ್ ಹ್ಯಾಂಡ್ ಮಾಡೋಣ ಏನು ಅನ್ಸಿಲ್ವಾ?
ಆ್ಯಕ್ಚುಲಿ ಈ ಕ್ವಶನ್ ನಂಗೆ ತುಂಬ ಜನ ಕೇಳಿದ್ರು, ನೀನು ಅಷ್ಟು ಇಷ್ಟ ನಿನಗೆ, ಆರಾಧ್ಯ ದೈವ ಅಂತ ಹೇಳ್ತೀಯಾ, ಬಟ್ ಯಾಕೆ ಒಂದು ಹಗ್ ಮಾಡಲಿಲ್ಲ ಅಥವಾ ಒಂದು ಶೇಕ್ ಹ್ಯಾಂಡ್ ಕೊಡಲಿಲ್ಲ ಅಂತ ಕೇಳಿದ್ರು. ಪ್ರಾಬಬಲಿ ಅದಕ್ಕೆ it may sound very funny for others, but Sudeep ಅವ್ರನ್ನ ನಿಜವಾಗ್ಲೂ ಪ್ರೀತಿಸೋರಿಗೆ ಇದು ಫನ್ನಿ ಅನ್ಸಲ್ಲ ಅಂದ್ಕೊಳ್ತೀನಿ. ಇವಾಗ ನೀವು ಆರಾಧ್ಯ ದೈವ ಅಂತ ಹೇಳಿದಾಗ I will not go and touch ದೈವ, ರೈಟ್? ಹೊರಗಡೆ ನಿಂತ್ಬಿಟ್ಟು ದೇವರನ್ನು ನಾವು ಹೊರಗಿಂದ ನೋಡ್ಬಿಟ್ಟು ಕೈ ಮುಗಿದು ಬರ್ತೀವಿ. ಸೊ ನಾನು ಅವ್ರನ್ನ ಆ ಸ್ಥಾನದಲ್ಲಿ ಇಟ್ಟಿದ್ದಿಂದ ಪ್ರಾಬ್ಲಿ ನಂಗೆ ಹಾಗೆ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಆ್ಯಂಡ್ ಅಲ್ಲಿ ತುಂಬ ಖುಷಿ ಇತ್ತು, ಎಕ್ಸೈಟ್ಮೆಂಟ್ ಇತ್ತು, ಎಕ್ಸೈಟ್ಮೆಂಟ್ ಇತ್ತು, ಹ್ಯಾಪಿನೆಸ್ ಇತ್ತು. And I was very very happy to see him. So that is more than enough for me.
ನಿಜ, ಸುದೀಪ್ ಸರ್ ಅಂದ್ರೆ ಹಾಗೆ ಆ motivation ಟಾಕ್ ಜೊತೆಗೆ ನಮ್ಮನ್ನ ಎಷ್ಟು ಕನೆಕ್ಟ್ ಆಗ್ತಾರೆ ಅಂದ್ರೆ ಅವರು. ಬಟ್ ಆ ಕನೆಕ್ಟ್ ನಿಮ್ಗಾಗೋದಿಕ್ಕೆ Mallamma ಬೆಸ್ಟ್ ರೀಸನ್ ಆದ್ರು ಅನ್ನೋದೇ.
ಆ್ಯಂಡ್ ಸುದೀಪ್ ಸರ್ ಸುತ್ತ you can feel an aura, ಆಯಿತಾ? ಅವ್ರನ್ನ ನೋಡಿದಾಗ ಎಂಥವರಿಗೂ ರೆಸ್ಪೆಕ್ಟ್ ಕೊಡಬೇಕು ಅನಿಸುತ್ತೆ. ಆ ಹೈಟ್ ಇರ್ಬೋದು, ಅವ್ರ ಪರ್ಸ್ನಾಲಿಟಿ ಇರ್ಬೋದು, and he's very very good looking. T ವಿಯಲ್ಲಿ ಕಾಣೋದ್ಕಿಂತ ರಿಯಾಲಿಟಿಯಲ್ಲಿ ತುಂಬ ಚೆನ್ನಾಗಿದ್ದಾರೆ. ಆ್ಯಂಡ್ ಆ ಮಾತಾಡೋ ರೀತಿ, ನಿಲ್ಲೋ ಸ್ಟೈಲು, ಅಲ್ಲೊಂದು ಒಂಥರ we feel ಏನೋ ಒಂದು ಆರ ಇದೆ ಅಂತ ಅನಿಸುತ್ತೆ. ಕೆಲವ್ರನ್ನ ನೋಡಿದ್ರೆ ಅನಿಸುತ್ತಲ್ವ, they are like that ಅಂತ.
S, ಬಟ್ ವೇದಿಕೆಯಲ್ಲಿ ಒಂದೆರಡು ಮಾತು ಆಡಿದ್ರಿ ನೀವು.
ಯಾ,
ಬಟ್ ಸುದೀಪ್ ಸರ್ ಎದುಗ ಎದುರುಗಡೆನೆ ಮಾತಾಡ್ತಿದ್ದಿದ್ದು ಹೆಂಗ್ ಅನ್ಸ್ತು? Full shiver shiver shiver.
good. I was wearing a sari, ನನ್ನ ಕಾಲು ಹಿಂಗೆ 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 ಆಗ್ತಾಯಿತ್ತು. ಡ್ರೆಸ್ಸಲ್ಲಿ ಆಗಿದ್ರೆ ಗೊತ್ತಾಗೋದು. ಗಡ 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 ನಡುಕ್ತಿದ್ದೀನಿ ಆಯ್ತಾ. ನನಗೆ ಫಸ್ಟ್ ಸಲ ಹೋದಾಗಲೂ, ಫಸ್ಟ್ ಸಲ ಕೂತು ಮಾತಾಡುವಾಗಲೂ ಕಾಲು ಹಿಂಗೆ ಆಗ್ತಾಯಿತ್ತು. ಎದುರಿಗೆ ನಿಂತಾಗ don't ask, ಏನೇನು ಮಾತಾಡ್ಬೇಕಂತಿದ್ದೆ ಅರ್ಧಕ್ಕರ್ಧ ಮರ್ತೋಯ್ತು.
ನಾವು ಅನ್ಕೊಳ್ತೀವಿ ಏನ್ ಮಾತಾಡ್ತಾರೆ ಏನ್ ಮಾತಾಡ್ತಾರೆ ಅಂತ ಅನ್ಸುತ್ತೆ, ಬಟ್ ಮುಗ್ಸಿದ್ರಿ ಅನ್ನೋದು ಗೊತ್ತಾಯ್ತು. ಹೆಂಗಿತ್ತು ಫೀಲ್?
ಆ feel I can't explain in words. I was like happiest soul ಅಂತ ಹೇಳ್ಬೋದು. I was very very happy.
ನಿಜ, ಟ್ರೂ. ಯಾಕಂದ್ರೆ ವೇದಿಕೆಯಲ್ಲಿ ಎಲ್ಲರನ್ನ ಕರೆಯೋದಿಲ್ಲ ಅಲ್ಲಿ, ಯಾಕಂದ್ರೆ ಯಾರನ್ನು ಕರೆಯೋದಿಲ್ಲ, ಆಕ್ಚುಲಿ ಕರೆದಿಲ್ಲ ಇಲ್ಲಿ ತನಕ
ಯಾರನ್ನು ಕರೆದಿಲ್ಲ. That credit goes to Mallamma,
Mallamma. ಯಾಕಂದ್ರೆ ಅದೇ ಪ್ಯೂರೆಸ್ಟ್ ಸೋಲ್ ಅಂತ ಹೇಳೋದು, ಅದೇ ಅವ್ರ ವ್ಯಕ್ತಿತ್ವ. ಅವ್ರಿಗೆ ಗೊತ್ತೇ ಇಲ್ಲ ಇಲ್ಲಿ ಕರಿಬಾರ್ದು, ಕರಿಬೇಕಾ, ಹೀಗನ್ಬೇಕಾ ಹಾಗನ್ಬೇಕಾ ಅನ್ನೋದೇನು ಗೊತ್ತಿಲ್ಲ. ತುಂಬಾ ಜೆನ್ಯೂನ್ ಆಗಿ ಕರೆದೇ ಬಿಟ್ರು ಅವರು. ನೋಡಿ, ಅದೇ ಹೇಳೋದು, ಮುಗ್ಧ ಮನಸ್ಸಿಂದ ಏನ್ ಕೆಲಸ ಮಾಡಿದ್ರು ಅಲ್ಲಿ ಏನೇ ಆ, ಆ, ಏನೇ ಮಿಸ್ಟೇಕ್ಸ್ ಆಗಲ್ಲ.
because ಆ ಕಡೆ ಇರೋರಿಗೂ ಅದು ಅರ್ಥ ಆಗುತ್ತೆ, ಓಕೆ ಇವರು ತುಂಬ ಮುಗ್ಧವಾಗೇ ಕರೀತಿದ್ದಾರೆ, ಇಲ್ಲೇನು ಮ್ಯಾನಿಪ್ಯುಲೇಷನ್ ಇಲ್ಲ ಅನ್ನೋದು ಎಂಥವ್ರಿಗಾದರೂ ಅರ್ಥ ಆಗುತ್ತೆ. So Sudeep sir been kind at that moment, ನನ್ನ ಕರೆದ್ರು, ಗ್ರೇಟ್ಫುಲ್.
ಎಸ್, ನಿಮ್ಮ ಗ್ರೇಟ್ಫುಲ್ ಮೂಮೆಂಟಲ್ಲಿ ಗ್ರೇಟೆಸ್ಟ್ ಆಗಿ ಸೆಲೆಬ್ರೇಟ್ ಕೂಡ ಮಾಡಿದ್ರಿ ನೀವು, ಅದು ತುಂಬಾನೇ ಖುಷಿ.